ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Haier, more creation, more possibilities.
A cosa bonita, jugar es divertido, sonido inmersivo, eh, hogares conectados.
Haier, more creation, more possibilities.
ನಾವು ಜನಸ್ಪಂದನ ಕಾರ್ಯಕ್ರಮ ಅಂತ ನಾಳೆ ನಡೆಯುವ ಎಲೆಕ್ಷನ್ ಸಂಬಂಧವಾಗಿ ಅವರಿಗೆ ಓಟಿನ ಸಂಬಂಧವಾಗಿ ಏನು ಮಾಡ್ತೀರಾ, ಯಾಕೆ ಮಾಡ್ತೀರಾ, ಕಾಂಗ್ರೆಸ್ಗೆ ವೋಟ್ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಇದೆ ಅನ್ನೋದನ್ನು ಮನವರಿಕೆ ಮಾಡೋಕ್ಕೆ ಬಂದಿದ್ದೀವಿ. ನಾವು ಕಾಂಗ್ರೆಸ್ಗೆ ಯಾಕೆ ವೋಟ್ ಮಾಡಬೇಕು ಅಂದರೆ, ಸುಮಾರು ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತು ವರ್ಷಗಳ ಮೇಲ್ಪಟ್ಟು ಕಾಂಗ್ರೆಸ್ಸು ಮತ್ತು ವಿರೋಧ ಪಕ್ಷಗಳು ಆಡಳಿತ ಮಾಡಿದ್ದಾವೆ. ಈ ಆಡಳಿತದ ಅವಧಿಯಲ್ಲಿ ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ ಏನಿದೆ, ಎಲ್ಲ ಮತ್ತು ಅಣೆಕಟ್ಟೆಗಳೇನಿದೆ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಮತ್ತು ಅಲಿಯನ್ಸ್ ಸರ್ಕಾರಗಳು ಸುಮಾರು ಐವತ್ತು ವರ್ಷಗಳ ಕಾಲ ಪಬ್ಲಿಕ್ ಸೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿ ಸರ್ಕಾರವೇ ನಡೆಸುವಂಥ ಒಂದು ವ್ಯವಧಾನ ಇತ್ತು. ಅಂದರೆ ಈ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಏನಾಗಿದ್ದಾವೆ, for example B E L ಇರ್ಬೋದು, ಬಿ ಇ ಎಮ್ ಎಲ್ ಇರ್ಬೋದು, ಆಮೇಲೆ ಅನೇಕ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ನೈನ್ಟೀನ್ ನೈಂಟಿ ಒನ್ನಿಂದ ಈಚೆಗೆ ಪ್ರೈವೇಟೈಸೇಷನ್ ಮಾಡೋದಕ್ಕೆ ಸ್ಟೆಪ್ ತಗೊಂಡಿದ್ದಾರೆ. ಈಗ ಖಾಸಗೀಕರಣ ಮತ್ತು ಖಾಸಗೀಕರಣದ ಮೂಲಕ ಇಡೀ ದೇಶವನ್ನು ಒಂದು ಇದು ಹೀನಾಯ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ. ಒಂದು ದಮನಕಾರಿ ನೀತಿಯನ್ನು ಅನುಸರಿಸುವಂಥ ರೀತಿಗೆ ಬಂದಿದೆ. ಅಂದರೆ ಖಾಸಗೀಕರಣದಲ್ಲಿ ಮೀಸಲಾತಿ ಇಲ್ಲದೇ ಇದ್ದರೆ ಇಡೀ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳು ಹೇಗೆ ತಮ್ಮ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ? ಆದ್ದರಿಂದ ಅವರಿಗೆ ರಿಸರ್ವೇಷನಲ್ಲಿ ಯಾವುದೇ ರೀತಿಯ ಪಾರ್ಟಿಸಿಪೇಷನ್ ಇಲ್ಲದೆ ಮಿಯರ್ ಅಮೌಂಟ್ಗೆ ಕೆಲಸ ಮಾಡುವಂಥ ಒಂದು ವ್ಯವಧಾನ ಈ ಸಮಾಜದಲ್ಲಿ ಬಂದಿದೆ. ಅದಕ್ಕೆ ಕಾರಣ ಈಗ ಈಗ ನಡೆಸ್ತಾ ಇರುವಂಥ ರಾಜಕೀಯ ಪಕ್ಷಗಳು. ಭಾಳ ಮುಖ್ಯವಾಗಿ ಹತ್ತು ವರ್ಷದಲ್ಲಿ ನಮಗೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಇಡೀ ದೇಶ ಅವ್ರ ಕಡೆ ಗಮನ ಹರಿಸಿತ್ತು. ದೇಶದಲ್ಲಿರುವಂಥ ಅನೇಕ ಸಮಸ್ಯೆಗಳನ್ನು ಅವರು ಬಗೆಹರಿಸ್ತಾರೆ ಅಂತ ಒಂದು ಭಾವನೆ ಸಾಮಾನ್ಯ ಜನರಲ್ಲಿತ್ತು. ಅವ್ರು ಬಂದ ತಕ್ಷಣ ಹೇಳಿದ್ರು ಮೋದಿಯವರು, ಸುಮಾರು ನಾನು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದರು. ಎಲ್ಲರೂ ನಂಬ್ಕೊಂಡ್ರು. ಆಮೇಲೆ ನಾನು ಸ್ವಿಸ್ ಬ್ಯಾಂಕಲ್ಲಿ ದುಡ್ಡು ಕಾಂಗ್ರೆಸ್ನವ್ರು ಏನಿಟ್ಟಿದ್ದಾರೋ ಅವೆಲ್ಲವನ್ನು ನಾನು ತಗೊಬಂದು ಹದಿನೈದು ಸಾವಿರ ರೂಪಾಯಿ ಪ್ರತಿ ಮನೆಗೂ ಕೊಡ್ತೀನಿ ಅಂತ ಹೇಳಿದರು.
ಹದಿನೈದು ಲಕ್ಷ ಲಕ್ಷ.
ಹದಿನೈದು ಹದಿನೈದು ಲಕ್ಷ ಕೊಡ್ತೀನಿ ಅಂತಂದರು. ಆಗೇನಾದರೂ ಆಗಲೂ ನಂಬ್ಕೊಂಡ್ರು ಜ ನಮ್ಮ ಸಾಮಾನ್ಯ ಜನರು. ಮುಂದುವರೆದು ಬೇಟಿ ಪಡಾವ್ ಬೇಟಿ ಬಚಾವ್ ಅಂದರು. ಹೆಣ್ಮಕ್ಳ ಬಗ್ಗೆ ಎಷ್ಟೊಂದು ಗೌರವ ಇದೆ ಮೋದಿ ಅವರಿಗೆ ಅಂತ ಅಂದ್ಕೊಂಡ್ರು. ಇವು ಯಾವನ್ನು ಕೂಡ ಅವರು ಗಮನಿಸ್ದಿರ, ಇಂಪ್ಲಿಮೆಂಟ್ ಮಾಡ್ದಿರ, ಸುಮ್ಮನೆ ಭಾವನಾತ್ಮಕ ವಿಚಾರಗಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಸರ್ಕಾರ ನಡೆಸ್ಕೊಂಡು ಬಂದರು. ಹೋಗಲಿ, ರಿಸರ್ವೇಷನ್ಗೆ ಸಂಬಂಧಪಟ್ಟಂಗೆ ಏನಾದರೂ ಅವರು ಕ್ರಿಯಾ ಕ್ರಿಯಾತ್ಮಕವಾಗಿ ನಡ್ಕೊಂಡಿದ್ದಾರಾ ಅಂತ ನೋಡಿದ್ರೆ ಇ ಡಬ್ಲ್ಯೂ ಎಸ್ ಅಂತ ಒಂದು ಎರಡೇ ದಿನದಲ್ಲಿ ಕಾನೂನು ತಗೊಬಂದರು. E D S E W ಎಸ್ನಲ್ಲಿ economically weaker section ಅಂತ ಬ್ರಾಹ್ಮಣ ಮತ್ತು ಬನಿಯಾ ಕಮ್ಯುನಿಟಿಗೆ ಸಂಬಂಧಪಟ್ಟಂಗೆ ಅವ್ರು ಇರೋದು ಐದು ಪರ್ಸೆಂಟ್, ಅವ್ರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ಉಳಿದ ಎಲ್ಲ ಸಬಡ್ಡ ಜಾತಿಗಳಿಗೆ, ಅದರಲ್ಲೂ ಶೋಷಿತ ಸಮುದಾಯಗಳಿಗೆ ರಿಸರ್ವೇಷನ್ನೇ ಅದರಲ್ಲಿ ಇಲ್ದಂಗೆ ಆಯಿತು. ನೇರವಾಗಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು, ನೇರವಾಗಿ ಅವ್ರಿಗೆ ಎಲ್ಲ ರೀತಿಯ ಫೆಸಿಲಿಟೀಸ್ ಮಾಡೋದು, ಆಮೇಲೆ ಹೈಯರ್ ಹೈಯರ್ ಕ್ವಾಲಿಫೈಡ್ ಇರೋವಂಥವ್ರಿಗೆ ನೇರವಾಗಿ ಅಪಾಯಿಂಟ್ ಮಾಡ್ಕೊಳ್ಳೋದು, ಈ ಥರದ್ದು ಮಾಡಿ ಅವರು ಇಡೀ ರಿಸರ್ವೇಷನ್ ಸಿಸ್ಟಮನ್ನು ಎಕನಾಮಿಕ್ ಬೇಸ್ ಮೇಲೆ ಅವ್ರು ಕೊಟ್ಟರು. ಅಂದರೆ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತಂದರೆ, ಎಕನಾಮಿಕ್ ಬೇಸ್ ಮೇಲೆ ನಾವು ಬೆನಿಫಿಟ್ಸನ್ನು ಯಾವುದೇ ರೀತಿಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಒಂದಿದೆ. ಸೋಷಿಯಲ್ ಜಸ್ಟಿಸ್ ಮೇಲೆ, ಸಾಮಾಜಿಕ ನ್ಯಾಯದ ಮೇಲೆ ಇಲ್ಲಿ ಬಡ ಜನರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಒಟ್ಟಾರೆ ಶೋಷಿತ ಸಮುದಾಯದವರು ಇಲ್ಲಿ ಎಕನಾಮಿಕ್ ಸ್ಟೆಬಿಲಿಟಿ ಮತ್ತು ಅವರ ಸೋಷಿಯಲ್ ಸ್ಟೇಟಸನ್ನು ಪಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡುವಂಥ ಪ್ರಕ್ರಿಯೆಗೆ ಒಂದು ಸರ್ಕಾರ ತೊಡಗಿಸ್ಕೋಬೇಕು ಅಂತ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಹಾಗಾಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಮ್ಯಾನಿಫೆಸ್ಟೋ ನಾವು ಪ್ರಿಯಾಂಬಲ್ ನೋಡಿದ್ರೆ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಅದು ಎತ್ತಿಹಿಡಿದಿದೆ. ಎಲ್ಲರೂ ಸಮಾನರು ಅನ್ನುವಂಥ ತತ್ವವನ್ನು ಎತ್ತಿಹಿಡಿದಿದೆ. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಅವ್ರ ಸರ್ಕಾರದಲ್ಲಿ ಇದ್ದಂಥ ಮಿನಿಸ್ಟ್ರ್ ಒಬ್ಬರು ಅನಂತಕುಮಾರ್ ಹೆಗ್ಗಡೆ ಅಂತ ಅವರು, ನಾವು ಸಂವಿಧಾನ ಬದಲಾಯಿಸೋದಕ್ಕೆ ನಾವು ಬಂದಿರೋದು ಅಂತ. ಈಗ ನಾನ್ನೂರು ಸೀಟ್ ನಾವು ಬಂದರೆ ಸಂವಿಧಾನ ಸಂವಿಧಾನ ಅನ್ವಯ ನಾವು ನಮ್ಮದೇ ಆದ ರೀತಿಯಲ್ಲಿ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಓಪನ್ ಆಗಿ ಆಡಳಿತ ವರ್ಗದವರು ಹೇಳ್ತಾ ಇರೋದು ನೋಡಿದ್ರೆ ನಮಗೆ ಆತಂಕ ಮತ್ತು ಭಯ ಆಗುತ್ತೆ. ಯಾಕಂದರೆ ಸಂವಿಧಾನದ ಕಾರಣಕ್ಕಾಗಿ ನಮಗೆ ಇಲ್ಲಿನ ಬಡತನ ಹೋಗ್ ಹೋಗಲಾಡಿಸ್ತಾ ಇದ್ವಿ, ಮನೆ ಮಠ ತಗೊಳ್ಳೋಕ್ಕೆ ಬಡವರಿಗೆ ಆಗ್ತಾ ಇದೆ, ವಿದ್ಯಾವಂತರಾಗೋದಕ್ಕೆ ಆಗ್ತಾ ಇದೆ, ಮತ್ತು ಎಲ್ಲ ರೀತಿಯ ಆರ್ಥಿಕ ಸಬಲತೆ ಕೊಂಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. ಇವೆಲ್ಲವನ್ನು ಬದಿಗೊತ್ತಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ರೀತಿ ಅವರು ಪ್ರೋಗ್ರೆಸಿವ್ ಆಗಿ ನಡ್ಕೊಳ್ಳೋದಕ್ಕೆ ಆಗಿಲ್ಲ. ಹೋಗಲಿ, ಇನ್ನು ಮುಂದುವರೆದು ಏನು ಮಾಡಿದ್ದಾರೆ ಅಂತಂದರೆ ಅಲ್ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ಪ್ರೈಮರಿ ಸ್ಕೂಲಿಂದ ತೆಗೆದಿದ್ದಾರೆ. ಅಂದರೆ ಇದರ ಅರ್ಥ ಏನು? ಪ್ರೈಮರಿ ಸ್ಕೂಲಿಂದನೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಅಡಚಣೆ ಮಾಡೋದ್ರ ಮೂಲಕ ಅವ್ರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಬಿ ಜೆ ಪಿ ಮಾಡಿರೋದು ನಮಗೆ ತುಂಬ ನೋವಾಗಿದೆ. ಹೋಗಲಿ, ಮುಂದುವರೆದು I I T, I I M ಮೊದಲಾದ ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಇದು ಇದರಲ್ಲಿ ಓದುವಂಥ ಅನೇಕ ಜನ ದಲಿತ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ದಾರೆ. ಆ ಕಾರಣಕ್ಕಾಗಿ ರೋಹಿತ್ ವೇಮುಲ ವೇಮುಲ ಅಂತವರು ಹೈದರಾಬಾದಲ್ಲಿ ಅವರು ಸೂಯಿಸೈಡ್ಗೆ ಅಟೆಂಪ್ಟ್ ಮಾಡ್ಕೊಂಡು ಸತ್ತೋಗ್ಬಿಟ್ರು. ನೂರ ಐವತ್ತು ಜನಕ್ಕೂ ಹೆಚ್ಚು ಜನ ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹೈಯರ್ ಎಜುಕೇಷನ್ ಪಡ್ಕೊಂಡು ಉತ್ತಮ ಲೈಫ್ ಕಂಡ್ಕೊಳ್ಳುವಂಥ ಒಂದು ವಿದ್ಯಾರ್ಥಿ ಜೀವನವನ್ನೇ ಅವ್ರು ಕಸಿದ್ಕೊಳ್ತಾ ಇದ್ದಾರೆ. ಒಂದು ಕಡೆ ಉದ್ಯೋಗ ಇಲ್ಲ, ಒಂದು ಹೈಯರ್ ಎಜುಕೇಷನಲ್ಲಿ ಪಾರ್ಟಿಸಿಪೇಷನ್ ಇಲ್ಲ, ಇನ್ನೊಂದು ಕಡೆ ಮೀಸಲಾತಿ ಸಣ್ಣ ಮಕ್ಕಳಿಂದ ಅದೇ ತೆಗಿತಾ ಇದ್ದಾರೆ. ಹಾಗಾದರೆ ಅವರ ಉದ್ದೇಶ ಏನು? ನಾವು ನಾನ್ನೂರು ಸೀಟ್ ಬಂದರೆ, ಮೆಜಾರಿಟಿ ಬಂದರೆ ನಾವು ಮ್ಯಾನಿಫೈ ನಾವು ಕಾನ್ಸ್ಟಿಟ್ಯೂಷನನ್ನು ಬದಲಾವಣೆ ಮಾಡಿಕೊಂಡು, ತಿದ್ದುಪಡಿ ಮಾಡಿಕೊಂಡು ಅಥವಾ ಅದನ್ನು ಬದಲಾವಣೆ ಮಾಡಿಕೊಂಡು ನಾವು ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮನುಧರ್ಮಶಾಸ್ತ್ರದ ಉದ್ದೇಶನೇ ಅಸಮಾನತೆ, ಜಾತೀಯತೆ ಮತ್ತು ಇಲ್ಲಿ ಎಲ್ಲ ರೀತಿಯ ಒಂದು ಒಮ್ಮತವಾಗಿ ಸೌಹಾರ್ದತೆಯಿಂದ ಬದುಕುವಂಥ ಒಂದು ವಾತಾವರಣ ಏನಿದೆ ಇದೆಲ್ಲವನ್ನು ಬದಿಗೊತ್ತಿ ಅವರು ಮನುಧರ್ಮಶಾಸ್ತ್ರದ ಆಡಳಿತ ತರಕ್ಕೆ ನೋಡ್ತಾ ಇದ್ದಾರೆ. ಈ ಮನುಧರ್ಮಶಾಸ್ತ್ರದ ಮೂಲಕ ಸಾವಿರಾರು ವರ್ಷಗಳಿಂದ ನಮ್ಮ ಕರ್ನಾಟಕದಲ್ಲಿ ಅವರು ಜೆ ಡಿ ಎಸ್ ಅವರು ನಿಂತಿದ್ದಾರೆ, ಭಾಳ ಮುಖ್ಯ ಕೋಲಾರದಲ್ಲಿ ನಿಂತಿದ್ದಾರೆ. ಅದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಅವರು. ಜೆ ಡಿ ಎಸ್ಸು ನಾನು ಎಷ್ಟೇ ಪ್ರೋಗ್ರೆಸಿವ್ ಆಗಿ ಮಾತಾಡಿದರೂ ಕೂಡ ಅದು ಬಿ ಜೆ ಪಿ ಒಟ್ಟಿಗೆ ಅಲಿಯನ್ಸ್ ಮಾಡ್ಕೊಳ್ಳೋದ್ರ ಮೂಲಕ ತನ್ನ ವ್ಯಕ್ತಿತ್ವವನ್ನು ಕಳ್ಕೊಂಡಿದೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಸಮಾಜದ ಒಳಿತಿಗೆ ಕೆಲಸ ಮಾಡುವಂಥ ಒಂದು ವ್ಯವಧಾನ ಕಳ್ಕೊಂಡಿದೆ. ಮತ್ತು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಜೆ ಡಿ ಎಸ್ ಇವತ್ತು ಬಿ ಜೆ ಪಿ ಅಲಿಯನ್ಸ್ ಮೂಲಕ ಈ ಬಿ ಜೆ ಪಿ ಏನು ಅವರು ಅಕ್ರಮವಾಗಿ, ದೌರ್ಜನ್ಯವಾಗಿ, ದಬ್ಬಾಳಿಕೆ ಮೂಲಕ ಅವರು ನಡ್ಕೊಂಡ್ಬಂದಿದ್ದಾರೋ ಅದನ್ನು ಅವರು ಡಿಫೈನ್ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತಕ್ಕೊಂಡಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲಿ ಅವ್ರನ್ನೂ ಕೂಡ ನಾವು ಕಾನ್ಫಿಡೆನ್ಸ್ ತಗೊಳ್ಳೋಕ್ಕಾಗಲ್ಲ. ಹಾಗಾಗಿ ಕಮ್ಯುನಲಿಸಮ್ ವಿರುದ್ಧ, ಕ್ಯಾಸ್ಟಿಸಮ್ ವಿರುದ್ಧ, ಎಕನಾಮಿಕಲ್ ಈ ಎಕನಾಮಿಕಲ್ ಆಗಿ ಏನು ಬಡತನ ಹೆಚ್ಚು ಮಾಡ್ತಾ ಇದೆ ಈ ದೇಶದಲ್ಲಿ, ಇದ್ರ ವಿರುದ್ಧ ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯನ್ನು ಸೋಲಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಆರು ನಾವು ಒಂದು ಸಮಾವೇಶ ಮಾಡಿ ಬೆಂಗಳೂರಲ್ಲಿ ಒಂದು ಲಕ್ಷ ಜನಕ್ಕೂ ಮೇಲ್ಪಟ್ಟು ಸೇರಿಸಿ ನಾವಲ್ಲೊಂದು ಪಟ್ ಪರ್ಟಿಕ್ಯುಲರ್ ಆಗಿ ಎಲೆಕ್ಷನ್ ಡಿಸಿಷನ್ ತಗೊಂಡ್ವಿ. ಇಪ್ಪತ್ತ್ಮೂರಲ್ಲಿ ಬಿ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು ಅಂತೇಳಿ ಇಪ್ಪತ್ತ್ನಾಲ್ಕರ ಗಂಟೆ ಕೆಲಸ ಮಾಡಿ ನಾವು ಇಡೀ ಸ್ಟೇಟ್ ವೈಡ್ ಕೆಲಸ ಮಾಡಿ ಇಪ್ಪತ್ತ್ನಾಲ್ಕರ ಎಂ ಪಿ ಎಲೆಕ್ಷನ್ನಲ್ಲೂ ಕೂಡ ದೇಶವನ್ನು ಉಳಿಸ್ಕೋಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇರೋದ್ರಿಂದ ಬಿ ಜೆ ಪಿಯನ್ನು ಅನಿವಾರ್ಯವಾಗಿ ಸೋಲಿಸಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡ್ವಿ. ಅದರಂತೆ ಅನೇಕ ಪ್ರಗತಿಪರ ಸಂಘಟನೆಗಳು ಕರ್ನಾಟಕದಲ್ಲಿ ಎದ್ದೇಳು ಕರ್ನಾಟಕ ಅನ್ನುವಂಥ ಹೆಸರಲ್ಲಿ ಮತ್ತು ಸಂಯುಕ್ತ ಹೋರಾಟ ಸಮಿತಿ ಅನ್ನೋ ಹೆಸರಲ್ಲಿ, ಆಮೇಲೆ ಡಿ ಎಸ್ ಎಸ್ಸಿನ ಅನೇಕ ಬಣ ಬಣಗಳು ಒಂದು ಮಾಡಿಕೊಂಡು ನಾವು ದಲಿತ ಸಂಘರ್ಷ ಸಮಿತಿಗಳ ಐಕ್ಯತಾ ಚಾಲನಾ ಸಮಿತಿ ಅಂತ ಮಾಡಿಕೊಂಡು ಇಡೀ ಸ್ಟೇಟ್ ವೈಡ್ ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ಹಾಗೆಯೇ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ನಾವು ಈ ಹತ್ತಾರು ದಿನಗಳಿಂದ ಎಲೆಕ್ಷನ್ ಡಿಕ್ಲೇರ್ ಆದಾಗಲಿಂದ ಕೂಡ ನಾವು ಕ್ರಿಯಾತ್ಮಕವಾಗಿ ಕೆಲಸ ಮಾಡಿ ಕೆ ಪಿ ಗೌತಮ್ ಅವ್ರನ್ನ ಗೆಲ್ಲಿಸಬೇಕು ಅಂತ ಇಡೀ ಎಲ್ಲ ತಾಲೂಕುಗಳಲ್ಲೂ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀವಿ. ಮತ್ತು ಎಲ್ಲ ಸಮುದಾಯಗಳನ್ನು ಭೇಟಿ ಮಾಡಿ ಮಾತುಕತೆ ಮಾಡಿದ್ದೀವಿ. ಅದರಲ್ಲೂ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಮುನ್ರೆಡ್ಡಿ ಮತ್ತು ಶ್ರೀ ಶ್ರೀರಂಗ ಮುಂತಾದ ಸ್ನೇಹಿತರೆಲ್ಲ ಸೇರಿಕೊಂಡು ಪ್ರತಿ ಹಳ್ಳಿನೂ ಭೇಟಿ ಮಾಡಿದ್ದಾರೆ, ಕವಲೆನೂ ಕೂಡ ಕೆಲಸ ಕ್ಯಾಂಪೈನ್ ಮಾಡಿದ್ದಾರೆ. ಅಟ್ ಎನಿ ಕಾಸ್ಟ್ ನಾವು ನಮ್ಮ ಅನಲೈಸ್ ಪ್ರಕಾರ ಯೋಚನೆ ಮಾಡಿದರೆ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಗೆಲ್ ಗೆಲ್ತಾರೆ ಅನ್ನುವಂಥ ಒಂದು ಭರವಸೆ ಮೂಡಿದೆ ನಮಗೆ. ಆ ಭರವಸೆಗೆ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬರೂ ತಮ್ಮ ಸೋಷಿಯಲ್ ಜವಾಬ್ದಾರಿಯನ್ನು, ವ್ಯಕ್ತಿಗತವಾದ ಜವಾಬ್ದಾರಿಯನ್ನು ಮಾರ್ಪಡಿಸ್ಕೊಂಡು ಓಟಾಗಿ ಮಾ ಓಟು ಹಾಕಲೇಬೇಕಾದಂಥ ಹೆಚ್ಚುವರಿ ಓಟನ್ನು ಪ್ರತಿ ಮನೆ ಮನೆಗೂ ಹೋಗಿ ಕ್ಯಾಂಪೇನ್ ಮಾಡಿ ಆದಷ್ಟು ಯಾರೂ ಓಟ್ ಮಾಡದೇ ಇರೋ ಥರ ಮಾಡಬಾರ್ದು. ಪ್ರತಿಯೊಬ್ಬರಿಗೂ ಕನ್ವಿನ್ಸ್ ಮಾಡಿ ಪ್ರತಿಯೊಬ್ಬರನ್ನು ಕರ್ಕೊಂಡು ಬಂದು ಓಟ್ ಹಾಕ್ಸೋದ್ರ ಮೂಲಕ ಇಲ್ಲಿ ಕಾರ್ಯಕರ್ತರು ಕೆಲಸ ಮಾಡಲಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಒಟ್ಟಾರೆ ಇವತ್ತು ಇಡೀ ದೇಶದಲ್ಲಿ ಒಂದು ಅನಾಲಿಸಿಸ್ ಪ್ರಕಾರ, ಆರ್ ಎಸ್ ಎಸ್ ಅನಾಲಿಸಿಸ್ ಪ್ರಕಾರನೇ ಇನ್ನೂರ ಹದಿನೆಂಟು ಸೀಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಬೂಸ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ, ನಾನ್ನೂರು ಬರ್ತೀವಿ, ಮುನ್ನೂರು ಐವತ್ತು ಬರ್ತೀವಿ ಅಂತ ಬಿ ಜೆ ಪಿಯವರು. ಆರ್ ಎಸ್ ಎಸ್ ಸಂಘ ಪರಿವಾರದವರೇ ಇನ್ನೂರು ಇನ್ನೂರ ಹದಿನೇಳು ಸೀಟ್ ಬರ್ತೀವಿ ಅಂತಂದರೆ ಅವರಿಗೆ ಆತಂಕ ಮತ್ತು ಭಯ ಇಟ್ಕೊಂಡು ಮೋದಿಯವರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಬಂದುಬಿಟ್ರೆ ಸಂಪತ್ತೆಲ್ಲ ಹಂಚಿಬಿಡ್ತಾರೆ ಮುಸ್ಲಿಮರಿಗೆ ಅಂತ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪರ ಪ್ರಣಾಳಿಕೆಯನ್ನು ಅವರು ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನಿದೆ, ಸುಮಾರು ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಮಹಿಳೆಯರಿಗೆ ನಾವು ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಗೊಬಂದು ಇಡೀ ದೇಶದಲ್ಲಿ ಗೃಹಲಕ್ಷ್ಮಿಯನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಅವರು ಸ್ಟೆಪ್ ತಗೊಂಡಿದ್ದಾರೆ. ಶೇಕಡ ಐವತ್ತು ಪರ್ಸೆಂಟು ಮೀಸಲಾತಿಯನ್ನು ನಿಗದಿಪಡಿಸಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋದನ್ನು ಹೆಚ್ಚುವರಿ ಮಾಡ್ತೀವಿ ಅಂತ ಕಾಂಗ್ರೆಸ್ನವರು ಹಾಮಿ ಮಾಡಿದ್ದಾರೆ. ಆಮೇಲೆ ನಮ್ಮ ರಿಸರ್ವೇಷನ್ಗೆ ಸಂಬಂಧಪಟ್ಟಾಗಿ ಖಾಲಿ ಇರೋ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ಆ ಮೂಲಕ ನಾವು ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಇವೆಲ್ಲವನ್ನು ನೋಡಿದರೆ ಶೋಷಿತ ಸಮುದಾಯಗಳ ಪರವಾಗಿ ಎಸ್ಪೆಷಲಿ ರಾಹುಲ್ ಗಾಂಧಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾದ ವಾತಾವರಣ ಕರ್ನಾಟಕದಲ್ಲಿದೆ. ಹಾಗಾಗಿ ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳು ಕರ್ನಾಟಕದಲ್ಲಿ ಗೆಲ್ಲುವಂಥ ಒಂದು ಒಳ್ಳೆಯ ವಾತಾವರಣ ಇದೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ, ಸಹಾನುಭೂತಿ ಮತ್ತು ಪ್ರೀತಿ ಮತ್ತು ನಮ್ಮೆಲ್ಲರ ನಂಬಿಕೆ, ವಿಶ್ವಾಸ ಕಾಂಗ್ರೆಸ್ ಜೊತೆಗೆ ಗುರುತಿಸ್ಕೊಂಡಿರೋದ್ರಿಂದ ಗೆದ್ದೇ ಗೆಲ್ಲುತ್ತೆ ಅಂತ ಒಂದು ಭರವಸೆ ಇದೆ. Thank you.
ಯಾರಣ್ಣ? ಹಾಂ, ಮಾತಾಡಿ ಅಣ್ಣ.
ಮೋದಿ ಸರ್ಕಾರದ ವೈಫಲ್ಯಗಳ ಬಗ್ಗೆ ಹೇಳಿದ್ದಾರೆ. ನಾನು ಸುಮಾರು ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ. ಮೋದಿ ಬಂದಾಗ ಬರೋದಕ್ಕಿಂತ ಮುಂಚೆ ಈ ದೇಶದಲ್ಲಿ ಗ್ಯಾಸ್, ನಾವು ದಿನ ಯೂಸ್ ಮಾಡ್ತಕ್ಕಂಥ ಗ್ಯಾಸ್ ಬೆಲೆ ಮುನ್ನೂರು ರೂಪಾಯಿ ಮುನ್ನೂರೈವತ್ತಿತ್ತು, ಈಗ ಸಾವಿರ ರೂಪಾಯಿ ಆಯಿತು. ಪೆಟ್ರೋಲ್ ಡೀಸೆಲ್ ಬೆಲೆ ಅರವತ್ತಿತ್ತು, ಈಗ ನೂರತ್ತು ರೂಪಾಯಿ. ಬಂಗಾರ ಸುಮಾರು ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ ಇತ್ತು, ಈಗ ಏಳುವರೆ ಸಾವಿರ ರೂಪಾಯಿ ಆಗಿದೆ. ಒಂದು ಗಾಡಿ, ದ್ವಿಚಕ್ರ ವಾಹನ, ಅಂದರೆ ಟೂ ವೀಲರ್ ಗಾಡಿ ನಲವತ್ತರಿಂದ ಐವತ್ತು ಐವತ್ತೆಂಟು ಸಾವಿರ ಇತ್ತು, ಆಕ್ಟಿವಾ, ಹೋಂಡಾ ಇಂಥವು. ಈಗ ಒಂದು ಲಕ್ಷ ಎಂಟು ಸಾವಿರ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಅಂದರೆ ಈ ಸರ್ಕಾರ, ಮೋದಿ ಸರ್ಕಾರ ಯಾರ ಪರವಾಗಿದೆ ಅನ್ನೋದನ್ನು ಯೋಚನೆ ಮಾಡಿ. ಇದು ಅಂಬಾನಿ ಫ್ಯಾಮ್ಲಿ ಇದೆಯಲ್ಲ, ಶ್ರೀಮಂತರು ನೂರು ಜನ ಇದ್ದಾರೆ ಈ ದೇಶದಲ್ಲಿ, ನೂರು ಜನ ಅತ್ಯಂತ ಶ್ರೀಮಂತರು. ಇಡೀ ಸಂಪತ್ತು ಎಲ್ಲ ಅವ್ರ ಕೈಯಲ್ಲಿ ಕೇಂದ್ರೀಕೃತವಾಗಿದೆ. ಮೋದಿಯವರು ಒಳ್ಳೇದು ಮಾಡಿದ್ದಾರೆ ಏನಾದರೂ ಇದ್ದರೆ ಒಂದು ಹೇಳಿ, ಒಂದು ಸಾರಿ ಹತ್ತು ವರ್ಷದಲ್ಲಿ ಆತ್ಮ ಲೋಕಸಭೆಯಲ್ಲಿ ಒಂದು ಪ್ರಶ್ನೆಗೆ ಉತ್ತರ ಇದುವರೆಗೂ ಕೊಟ್ಟಿಲ್ಲ. ಮೋದಿ ಯಾರ ಪರವಾಗಿರೋದಂದರೆ ಶ್ರೀಮಂತರ ಪರವಾಗಿದ್ದಾನೆ, ಬಡವ್ರ ಪರವಾಗಿಲ್ಲ ಅನ್ನೋದಕ್ಕೆ ಒಂದು ಹೇಳ್ತೀನಿ. ಸ್ವಲ್ಪ ಬಿಲ್ಕಿಸ್ ಬಾನು ಅಂತ ಒಬ್ಬ ಉತ್ತರ ಪ್ರದೇಶದಲ್ಲಿ ಒಬ್ಬ ಮಹಿಳೆ ಇರ್ತಾಳೆ. ಆ ಹುಡುಗಿನ ಹೇಳ್ಬಿಟ್ರೆ ಎಲ್ಲ ಅಕ್ಕಂಗಿರು ನೋವಾಗ್ತದೆ. ಒಂಬತ್ತು ತಿಂಗಳ ಗರ್ಭವತಿ, ಒಂಬತ್ತು ತಿಂಗಳ ಗರ್ಭವತಿಯಲ್ಲಿ ಆಡು ಹಗಲು ಇದೇ ಬಿ ಜೆ ಪಿಯವರು ಸೇರ್ಕೊಂಡು ಆ ಅಮ್ಮನ ಮೇಲೆ ರೇಪ್ ಮಾಡ್ತಾರೆ. ಒಂಬತ್ತು ತಿಂಗಳ ಗರ್ಭಿಣಿ ಮೇಲೆ ಹೊಟ್ಟೆ ಸಿಗಿತಾರೆ ಚಾಕುವಲ್ಲಿ, ಹೊಟ್ಟೆಯಲ್ಲಿ ಸಿಗಿದು ಆ ಮಗುನ ಎತ್ಕೊಂಡು ಒಂದು ಕೈಯಲ್ಲಿ ಎತ್ಕೊಂಡು ಆ ಮಗುನ ಇಡೀ ಪಬ್ಲಿಕ್ ಅಲ್ಲಿ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಸುಮಾರು ಮಹಿಳೆಯರು ಗಗ್ಲಿ ಗಗ್ಗರಿಸಿ ನಗ್ತಾ ಇರ್ತಾರೆ. ಒಂದು ಹೆಣ್ಣನ್ನು ಭಾರತಾಂಬೆ ಭಾರತಾಯಿ ಅಂತಕ್ಕಂಥ ಮೋದಿ ಒಂದು ಹೆಣ್ಣನ್ನು ಪಬ್ಲಿಕ್ಕಲ್ಲಿ ಈ ಥರ ಆ ಹುಡುಗಿನ ರೇಪು ಮಾಡ್ತಾ, ಮತ್ತು ಆ ಮಗುನ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುನೂ ತೆಗೆದು ಆ ಮಗುನೂ ಸಾಯಿಸ್ತಾರೆ. ಇಂಥವ್ರಿಗೆ ಜೈಲಿಗೆ ಹೋಗಿದ್ರೆ ಜೈಲಿಂದ ಬರೀ ಎರಡು ಮೂರು ವರ್ಷದಲ್ಲಿ ಬಿಡುಗಡೆ ಆದರೆ ಹಿಂದಿನ ವರ್ಷ ಅವ್ರನ್ನ ಮೆರವಣಿಗೆ ಮಾಡ್ತಾರೆ. ಅದು ಈ ದೇಶ. ಕಡೆಗೆ ಭಾರತ ದೇಶದಲ್ಲೆಲ್ಲ ಗಲಾಟೆ ಮಾಡಿ, ಇದು ಎಲ್ಲೂ ಗಲಾಟೆ ಮಾಡಿಲ್ಲ. ಕೆಲವು ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು ಎಲ್ಲ ಗಲಾಟೆ ಮಾಡಿದ ಮೇಲೆ ಮತ್ತೆ ತಿರುಗಿ ಸುಪ್ರೀಂ ಕೋರ್ಟು ತಿರುಗಿ ಮತ್ತೆ ಅವ್ರು ಜೈಲಿಗೆ ಕಳಿಸಿದೆ. ಅಂದರೆ ಇಲ್ಲಿ ಈಗ ನಮಗೆ ವೋಟ್ ಅಂತಕ್ಕಂಥ ಶಕ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಈ ವೋಟಿನ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ಸಂವಿಧಾನ ತುಂಬ ಅಪಾಯದಲ್ಲಿದೆ. ಯಾವ ಮಟ್ಟಕ್ಕಿದೆ ಅಂದರೆ ಆವಾಗಲೇ ಹೇಳಿದಂಗೆ ಮನುಧರ್ಮ ಮನುಧರ್ಮ ಸಂವಿಧಾನ ರೆಡಿ ಮಾಡಿದ್ದಾರೆ. ನಮ್ಮದು ಅಂಬೇಡ್ಕರ್ ಮಾ ಬರೆದಿರ್ತಕ್ಕಂಥ ಲಿಖಿತ ಸಂವಿಧಾನ. ಆ ಮನು ಸಂವಿಧಾನ ಅಂದರೆ ಏನಂದರೆ, ಹೆಣ್ಣು ಮಕ್ಕಳಿಗೆ ಯಾವುದೇ ಹಕ್ಕಿರಲ್ಲ, ನಿಮ್ಗೆ ಏನು ಹಕ್ಕಿಲ್ಲ. ಗಂಡನ ಜೊತೆ ಸಂಸಾರ ಅಷ್ಟೇ, ಮಕ್ಕಳು ಏರ್ಬೇಕು, ಕಂತ ಏರ್ಬೇಕು ಏರ್ಬೇಕು, ಸಾಕಬೇಕು, ಏರ್ಬೇಕು ಅಷ್ಟೇ. ಆ ಹೆಂಡತಿ ಏನೋ ಕಾಯಿಲೆ ಬಿದ್ದು ಸತ್ತೋದ್ರೆ ಇನ್ನೊಂದು ಮದುವೆ ಗಂಡನ ಅಂತಾನೆ, ಹೆಂಡತಿ ಆದಂಗಿಲ್ಲ. ಇದು ಮನುಧರ್ಮ. ಇಲ್ಲಿ ಮೇಲು ಕೇಳು, ನಾವೆಲ್ಲಿರ್ಬೇಕು? ಮಶಾನದಲ್ಲಿ ಇರಬೇಕು, ಮೈ ಮೇಲೆ ಬಟ್ಟೆ ಇರಬಾರ್ದು, ಬೀದಿಯಲ್ಲಿ ನಡಿಬಾರ್ದು. ಇದು ಮನುಧರ್ಮ. ಮೇಲು ಕೀಳು ಲೆಕ್ಕ ಹಾಕೊಳ್ಳಿ. ನಮ್ಮ ಬಟ್ಟೆ ಹಾಕಂಗಿಲ್ಲ. ಹಿಂದೆ ಅದು ಮನುಧರ್ಮಶಾಸ್ತ್ರ ಅದೇ, ನಾವೆಲ್ಲ ಬಟ್ಟೆ ಹಾಕಂಗಿಲ್ಲ. ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತ ನೋಡಿ ಬರೀ ಇಲ್ಲಿವರೆಗೂ ಕಟಿಂಗ್ ಪುಡ್ಗೋಸಿ ಇಟ್ಕೊಂಡಿದ್ದೀರಿ. ಯಾಕೆ ಪುಡ್ಗೋಸಿ ಅಂದರೆ ನಮ್ಮ ಅಪ್ಪ ಇಟ್ಕೊಂಡ್ರೆ ನಾನು ಪುಡ್ಕೊಂಡಿರ್ತೀನಿ. ಸರಿ, ನೀನು ಯಾಕಪ್ಪ ನಮ್ಮ ತಾತನ ಕೇಳಿದ್ರೆ, ಏ ನಮ್ಮಪ್ಪ ಇಟ್ಕೊಂಡಿದ್ದ ಪುಡ್ಗೋಸಿ, ನಾನು ಪುಡ್ಗೋಸಿ ಇಟ್ಕೊಂಡಿದ್ದೆ. ಆದರೆ ಆ ಪುಡ್ಗೋಸಿ ಹೋಗಿದ್ದು ಯಾವಾಗಲಿಂದ ಅಂದರೆ ಅಂಬೇಡ್ಕರ್ ಸಂವಿಧಾನ ಬರೆದಾದಮೇಲೆ ಈಗ ನಾವು ನಿಕ್ಕರು, ಪ್ಯಾಂಟು, ಶರ್ಟು ಇನ್ನೇನೇನೋ ಇದು ಮಾಡ್ತಾಯಿದ್ವಿ. ಅದಕ್ಕೆ ಮೊದಲು ಇಲ್ಲ. ಆ ಹಿಂದಿನ ಸ್ಥಿತಿ ಬರೋದಕ್ಕೆ ಅದಕ್ಕೆ ನೂರು ವರ್ಷ ಕಾಲಾವಕಾಶ. ಆರ್ ಎಸ್ ಎಸ್ ಅವ್ರು ನೂರು ವರ್ಷ. ಆ ನೂರು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಆಗೋಗ್ತದೆ. ಅಷ್ಟರೊಳಗೆ ಹಿಂದೂ ರಾಷ್ಟ್ರ ಮನುಧರ್ಮಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡವ್ರು. ನಾವೇನಾದರೂ ದುಡ್ಡಿಗೋ ಇನ್ನೊಂದಕ್ಕೋ ಆಸೆ ಬಿದ್ದು ಸ್ವಲ್ಪ ಮೈ ಮರೆತ್ರೆ ತಿರುಗಿ ಮನೆಗಳಿಗೆ ಬಂದು ರೇಪ್ ಮಾಡಿ ಸಾಯ್ತಾರೆ. ಇದಂತೂ ಗ್ಯಾರಂಟಿ. ಮತ್ತು ಯಾವ ಸರ್ಕಾರ ನಮ್ಮನ್ನು ಯಾರೂ ರಕ್ಷಣೆ ಮಾಡಲ್ಲ. ಯಾಕೆಂದರೆ ನಮ್ಮ ಹಿಂದ್ಗಡೆ ಧರ್ಮ ಸಪೋರ್ಟ್ ಇಲ್ಲ, ದುಡ್ಡಿನ ಬಲ ಇಲ್ಲ, ಜಾತಿ ಬಲ ಇಲ್ಲ, ಯಾವ ಬಲ ಇಲ್ಲದೆ ಇರ್ತಕ್ಕಂಥ ಜನ ನಾವು. ಹೇಳಿ, ನಮ್ಮ ಪರವಾಗಿ ಯಾರು ಬರ್ತಾರಾ? ಬರಲ್ಲ. ಈಗ ಚಿನ್ನ ನಾವು ಹುಡುಗಿನ ಮೊನ್ನೆ ಸಾಯ್ಸಾಕಿದ್ರು, ಯಾರು ಬಂದರು? ಮನೆ ಮುರಳಿ ಮೇಲೆ ಅಟ್ಯಾಕ್ ಆಯಿತು.
ಪಬ್ಲಿಕಲ್ಲೇ ಈ ಥರ ಆದಾಗ ನಮ್ಗೆ ಯಾರು ಯಾರಾಗ್ತಾರೆ? ಇವೆಲ್ಲ ಯೋಚನೆ ಮಾಡಿಕೊಂಡು ನಿಮ್ಮ ಓಟು ಭಾರಿ ವ್ಯಾ ಭಾರಿ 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 ವ್ಯಾಲ್ಯೂಬಲ್ ಆಗಿದೆ. ಅದನ್ನು ಕೊಂಡ್ತಕ್ಕಂಥ ಗಂಡಸು ಹೆಣ್ಣು ಯಾರು ಉದುಗೋರು ಗೊತ್ತಿಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಓಟನ್ನು ಯಾವುದೇ ಕಾರಣಕ್ಕೂ ನೀವು ಮಾರಾಟ ಮಾಡಬಾರ್ದು. ನಿಮ್ಮ ಓಟನ್ನು ನಿರ್ಭಯವಾಗಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ರೆ ಮಾತ್ರ ನಾವು ಈ ದೇಶದಲ್ಲಿ ನೆಮ್ಮದಿಯಾಗಿರ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ನನಗೆ.
ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನು ಸಬಲವಾಗಿ ಸಬಲರಾಗಿ ಮಾಡಬೇಕಂತ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜುಲೈ ಹತ್ತೊಂಬತ್ತನೇ ತಾರೀಕು ಇಡೀ ದೇಶದಲ್ಲಿರುವ ಎಲ್ಲ ಖಾಸಗಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ರು. ಮೊದಲು ಯಾರಿಗೆ ಇಪ್ಪತ್ತು ಎಕರೆ ಜಮೀನು ಇರುತ್ತೆ, ಐವತ್ತು ಎಕರೆ ಜಮೀನು ಇರುತ್ತೆ, ಐದು ಲಕ್ಷ ಇಪ್ಪತ್ತು ಲಕ್ಷ ಯಾರು ಬ್ಯಾಂಕಲ್ಲಿ ಇಟ್ಟಿದ್ದಾರೆ ಅವರು ಮಾತ್ರ ಬ್ಯಾಂಕಿನ ಒಳಗಡೆ ಹೋಗ್ಬೋದು. ಈಗ ಪ್ರತಿ ಪ್ರತಿ ಹೆಣ್ಮಗಳು ಕೂಡ ಸ್ವತಂತ್ರವಾಗಿ ಹೋಗ್ಬೋದು. ಈಗ ಸರ್ಕಾರ ಕೊಡ್ತಿರುವ ಎಲ್ಲ ಸವಲತ್ತುಗಳು ಕೂಡ ನಿಮ್ಮ ಕಣ್ಣಿಗೆ ಕಾಣದೇ ನಿಮ್ಮ ಅಕೌಂಟ್ ಬೀಳ್ತಾಯಿದೆ. ಅದು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ದು. ಆಗಿನ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಕರೆಸಿ, ಹಣಕಾಸು ಸೆಕ್ರೆಟರೀಸ್ನೆಲ್ಲ ಕರೆಸಿ, ಇದನ್ನೆಲ್ಲ ಒಂದು ದಿನ ರಾತ್ರಿ ಚರ್ಚೆ ಮಾಡಿ ಒಂದೇ ರಾತ್ರಿಯಲ್ಲಿ ಖಾಸಗೀಕರಣದಲ್ಲಿರುವ ಬ್ಯಾಂಕ್ಗಳನ್ನು ಸರ್ಕಾರ ರಾಷ್ಟ್ರೀಕರಣ ಮಾಡಿದ್ರು. ಎಲ್ಲ ಎಲ್ಲ ಬ ಎಲ್ಲ ಬ್ಯಾಂಕೇ ಇರಲಿಲ್ಲ, ಬ್ಯಾಂಕ್ ಎಲ್ಲ ಗೌರ್ಮೆಂಟ್ ಇರ್ತದೆ. ಅದೇ ಥರನೇ ಖಾಸಗಿ ಬಸ್ಸುಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡ್ಕೊಳ್ಳಿ ಅದನ್ನು ಸರ್ಕಾರ ನಡೆಸ್ತೀವಿ ಅಂತ. ಇದರಿಂದ ಬಡವರಿಗೆ ಸಾಲ ಸಿಕ್ಕೋದು ಮೊದಲು ಐದು ಸಾವಿರ, ಹದಿನೈದು ಸಾವಿರ, ಇಲ್ಲ ಇಪ್ಪತ್ತೈದು ಸಾವಿರ ಕೇಳ್ತೀವಿ ಅಷ್ಟೇ. ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಯಾರು ಕೇಳೋಕ್ಕೆ ಹೋಗೋದೇ ಇಲ್ಲ. ಒಳಗಡೆ ಸೇರಿಸೋ ಕೇಳಿದ್ರು ಸೇರಿಸೋದೇ ಇಲ್ಲ. ಆದರೆ ಅಂಬಾನಿ ಅದಾನಿಯವರಿಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ಒಂದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಮನ್ನಾ ಮಾಡ್ತಾನೆ. ಅದೇ ಒಂದು ಒಂದೊಂದು ಮನೆಗೆ ಮೂರು ಮೂರು ಕೋಟಿ ಕೊಟ್ಟಿದ್ರೆ ಎಲ್ಲರೂ ಆರ್ಥಿಕವಾಗಿ ಸಬಲರಾಗ್ತಾರೆ. ಅವ್ರು ಮೂರು ಜನಕ್ಕೆ ಒಂದು ಲಕ್ಷ ಎಪ್ಪತ್ತು ಸಾವಿರ ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ಯಾರ್ದು? ನಾವು ಕಟ್ಟಿರೋ ಬಡ್ಡಿ, ನಾವು ಸಂಪಾದನೆ ಕಟ್ಟಿರೋ ಟ್ಯಾಕ್ಸು, ಅದನ್ನು ಸರ್ಕಾರ ಬಳಸ್ಕೊಂಡು ಬಳಸ್ಕೊಳ್ದಾನೆ ಬ್ಯಾಂಕ್ಗಳಿಂದ ಮತ್ತು ಅವ್ರು ಮೂರು ಜನಕ್ಕೆ ಹಂಚೋದು, ಮತ್ತು ಅವರು ಎಲೆಕ್ಷನಲ್ಲಿ ಇವರಿಗೆ ದುಡ್ಡು ಖರ್ಚು ಮಾಡ್ತಾರೆ. ಉ ಉಜ್ವಲ ಯೋಜನೆ ಅಂತ ನಿಮಗೆ ಕೊಟ್ಟರು, ಗೊತ್ತಿದೆ, ಗ್ಯಾಸ್ ಕೊಟ್ಟರು.
ಚುನಾವಣೆಯಲ್ಲಿ ಕೆ ವಿ ಗೌತಮ್ ಆದ ಸ್ಪರ್ಧಿಸಿದ್ದಾರೆ ಕೋಲಾರ ಜಿಲ್ಲೆಯಲ್ಲಿ. ಈ ಜಿಲ್ಲೆಯ ಎಲ್ಲ ಜನಾಂಗದ ಅವ್ರ ಮೇಲೆ ಒಳ್ಳೆಯ ಅಭಿಪ್ರಾಯ ಇಟ್ಟು ಅವ್ರಿಗೆ ವೋಟ್ ಮಾಡಬೇಕು. ಎರಡನೇದೇನೆಂದರೆ, ಮೋದಿಯವರು ಮಾಡ್ತಾರಂತ ನಡೆಸ್ತಾರಂಥ ಸೆಂಟ್ರಲ್ ಸರ್ಕಾರದಲ್ಲಿ ಇವತ್ತಿನ ದಿನ ಫಸ್ಟು ಕಾಂಗ್ರೆಸ್ಸಲ್ಲಿ ಇದರಲ್ಲಿ ಐವತ್ತೆಂಟು ಸಾವಿರ ಚಿಲ್ಲರೆ ಇತ್ತು ಒಬ್ಬರು ತಲೆ ಮೇಲೆ ಸಾಲ ಅನ್ನೋದು. ಇವಾಗ ಮೋದಿ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ಚಿಲ್ಲರೆ ಸಾಲ ಹೊರಿಸಿದ್ದಾರೆ. ಅಣ್ಣವ್ರು ಹೇಳ್ದಂಗೆ ಆವಾಗಲೇ ಮುಖೇಶ್ ಅಂಬಾನಿ ಇಂಥವ್ರನ್ನೆಲ್ಲನೂ ಶ್ರೀಮಂತನ ಮಾಡಿ ಈ ದೇಶದಲ್ಲಿ ನಂಬರ್ ಒಂದು ಶ್ರೀಮಂತ ಆಗಬೇಕು ಅಂತೇಳಿ ಹೊರಟಿದ್ದಾರೆ ಮೋದಿಯವರು. ಒಂದನೇ ಶ್ರೀಮಂತ ಆಗಿ ಇರಬೇಕು ಅಂತೇಳಿ ಇಡೀ ಒಳ್ಳೆ ನೋಡಬೇಕು ಅವ್ರನ್ನಂತ ಹೊರಟಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ, ಈ ಥರ ಅವ್ರು ಒಳ್ಳಿರೋದು, ಈ ಥರ ಅವರು ಅಭಿಪ್ರಾಯ, ಅವರು ಮನಸ್ಸು ಇದು ಮಾಡ್ಕೊಂಡಿರೋದು ಅಂತ ಯಾರಿಗೂ ಗೊತ್ತಿಲ್ಲ. ಜನರು ಮೋದಿ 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 ಅಂತ ಹೇಳ್ಬಿಟ್ಟು ಸುಮ್ಮನೆ ಎಲ್ಲ ಇದು ಮಾಡಿಕೊಂಡು ಆ ರಾಮ ಮಂದಿರ ಅಯೋಧ್ಯೆ ಒಂದು ಕಟ್ಬಿಟ್ಟು, ನಮಗೂ ರಾಮನಿದ್ದಾನೆ, ನಾವು ರಾಮನ ಭಕ್ತರೆ, ನಾವು ನಮಗೂ ದೇವರಿದ್ದಾರೆ, ಇಲ್ಲ ಅಂತ ನಾವು ಹೇಳಲಿಲ್ಲ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋಂಥ ಸಂವಿಧಾನವನ್ನೇ ಅವರು ಬದಲಾಯಿಸಬೇಕು ಅಂತೇಳಿ ಅಣ್ಣ ಹೇಳ್ದಂಗೆ ಅವೆಲ್ಲ ಹೊರಟಿದ್ದಾರೆ ಅವರು. ಆದ್ದರಿಂದ ಈ ಮೋದಿ ಮಾತುಗಳು, ಇನ್ನೊಂದು ಈ ದೇವಸ್ಥಾನ ಇವೆಲ್ಲ ಹೇಳ್ಕೊಂಡು ಜನರನ್ನ ಟಾರ್ಗೆಟ್ ಮಾಡಿ ಜನರ ಮೇಲೆ ಗೂಬೆ ಕೂರಿಸಿ ಜನರನ್ನ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಹದಿನೈದು ಸಾವಿರ ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗಳಾಗಿರತ್ತೆ ಅಂತೇಳಿ ಬೇರೆ ಯಾರನ್ನೋ ಒಂದು ಈ ದೇಶದಲ್ಲಿ ನೂರು ಜನ ಶ್ರೀಮಂತರನ್ನ ಶ್ರೀಮಂತನ ಮಾಡಿದ ಅಷ್ಟೇ ಹೊರತು ಬಡವ್ರನ್ನ ಯಾರನ್ನೂ ಶ್ರೀಮಂತರು ಮಾಡಲಿಲ್ಲ. ದಯವಿಟ್ಟು ಕೆ ವಿ ಗೌತಮ್ ಅವ್ರನ್ನ ನಾವೆಲ್ಲರೂ ಮನಸ್ಸಿಚ್ಛೆಯಿಂದ ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕಂತೇಳಿ. ಈ ದೇಶ ಕಾಂಗ್ರೆಸ್ಸು ಅನ್ನ ಕೊಟ್ಟಿರುವಂಥ ದೇಶ. ಈಗ ಐದು ಸ ಭಾಗ್ಯಗಳು ಕೊಟ್ಟಿದ್ದಾರೆ, ಐದು ಕರ್ನಾಟಕ ನಡ್ಕೊಂಡಿದ್ದಾರೆ. ಸೆಂಟ್ರಲಿಂದನೂ ಇವಾಗ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮೇನ್ ಇವರೆಲ್ಲನೂ ಅವರು ಸೌಲಭ್ಯಗಳು ಅವರು ಇವಾಗ ಜನರಿಗೆ ಕಳಿಸ್ಕೊಟ್ಟು ಸಂದೇಶ ಕಳಿಸಿದ್ದಾರೆ. ಬಟ್ ಎಲ್ಲ ಸೌಲಭ್ಯಗಳು ಈ ರಾಜ್ಯದಲ್ಲಿ ಹೆಂಗಾಗಿದೆಯೋ, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಇದರಲ್ಲಿ ಯಾವ ಥರ ಆಗಿದೆಯೋ ಸೌಲಭ್ಯಗಳು ಎಲ್ಲ ಆಗ್ತವೆ. ಇಲ್ಲಿನ ಶಾಸಕರು ಹಾಗೂ ಮಿನಿಸ್ಟ್ರು ಎಂ ಸಿ ಸುಧಾಕರ್ಣನವರು ಅವರು ಜನರ ಮೇಲೆ ಒಳ್ಳೆಯ ಅಭಿಪ್ರಾಯ ತೋರಿಸ್ತಿದ್ದಾರೆ. ನಾವು ಅದಕ್ಕೆ ಹೇಳಿದ್ವು, ನಮ್ಮ ಜನಗೂ ಹೇಳಿದ್ವು, ಈ ಥರ ಇರತ್ತೆ, ಎಲ್ಲ ಒಂದು ಒಂದು ಕುಟುಂಬ ಒಂದಾಗಿರೋಣ, ಅಣ್ಣನ ಜೊತೆಯಲ್ಲಿರೋಣ, ನಾವೆಲ್ಲ ಒಂದಾಗಿ ಚೆನ್ನಾಗಿರೋಣ. ಎಂ ಸಿ ಸುಧಾಕರು ಮಿನಿಸ್ಟರ್ ಆದಂಥ ಅವರಿಗೆ ಈ ಒಳ್ಳೆಯ ಸಂದೇಶ ಕಳಿಸ್ಬೇಕಂತೇಳಿ ನಾವೆಲ್ಲ ಇಚ್ಛೆ ಪಟ್ಟು ಇಲ್ಲಿ ಕುಂತು ತಮ್ಮ ಹತ್ರ ಎಲ್ಲರ ಹತ್ರನೂ ಮನವಿ ಮಾಡಿದ್ವಿ. ನಮಸ್ಕಾರ.
ಕೂಡ ಬಿಜೆಪಿ ದುರಾಡಳಿತ ಬಗ್ಗೆ ಎಲ್ಲರಿಗೂ ಕೂಡ ತುಂಬಾ ಮನವರಿಕೆ ಆಗಿದೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಏನಿದ್ದಾರೆ, ಆ ಹೆಣ್ಣು ಮಕ್ಕಳು ತುಂಬಾ ಜನ ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಏನ್ ಬರ್ತಾ ಇರ್ತಕ್ಕಂಥ ಹಣ ಏನಿದೆ ಅದರಿಂದಲೇ ನಮ್ಮ ಜೀವನಗಳು ನಡೀತಾ ಇದೆ ಅಂತ ಅವರು ನಮಗೆ ಪ್ರತಿಯೊಂದು ಹಳ್ಳಿಯಲ್ಲೂ ತಿಳಿಸ್ತಾ ಇದ್ದಾರೆ. ಆದ್ರಿಂದ ಪ್ರತಿ ಈ ಒಂದು ಚುನಾವಣೆಯಲ್ಲಿ ಗೌತಮ್ರವರು ಗೆಲ್ಲುವುದು ನಿಶ್ಚಿತ ಅಂತ ಹೇಳ್ತಾ ಈ ಒಂದು ಪತ್ರಿಕಾ ಮಾಧ್ಯಮವನ್ನು ಇಲ್ಲಿಗೆ.